ಇತ್ತೀಚಿನ ದಿನಗಳಲ್ಲಿ ತುಮಕೂರು ನಗರ ಭಾಗದಲ್ಲಿ ಒಂದು ರೀತಿಯಲ್ಲಿ ಗಾಂಜಾ ಪ್ರಕರಣಗಳು ಹೆಚ್ಚಾಗಿ ಕಂಡು ಬರ್ತಾ ಇರುವಂತದ್ದು. ಅಂದ್ರೆ ಇದರಲ್ಲಿ ಭಾಗಿಯಾಗ್ತಾ ಇರುವಂತವ್ರು ಸಣ್ಣ ಪುಟ್ಟವರಲ್ಲ, ಅಂದ್ರೆ ಎಲ್ಲ ಹದಿಹರಿಯದ ಮಕ್ಕಳು ಇದರಲ್ಲಿ ಭಾಗಿಯಾಗ್ತಾ ಇರುವಂತದ್ದು. ಇದರಲ್ಲಿ ನೋಡಿ, ಅಕ್ರಮವಾಗಿ ಒಂದು ಗಾಂಜಾ ದಾಸ್ತಾನನ್ನ ಮಾಡಿ ಅಲ್ಲಿ ಮಾರಾಟ ಮಾಡ್ಲಿಕ್ಕೆ ಪ್ರಯತ್ನಿಸಿದಂತ ಒಬ್ಬ ಆರೋಪಿಯನ್ನ ತುಮಕೂರು ನಗರ ಸಿಎನ್ ಪೊಲೀಸರು ಈಗ ಬಂಧಿಸಿರುವಂತಹ ಘಟನೆ ನಡೆದಿದೆ. ಇದರಲ್ಲಿ ತುಮಕೂರು ನಗರದ ಹೊರಪೇಟೆ ಕರಿಬಸವೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗ, ಹೊರಪೇಟೆಯಲ್ಲಿರುವಂತಹ ಕರಿಬಸವೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗ ಅಪರಿಚಿತ ವ್ಯಕ್ತಿ ಅಲ್ಲಿ ಒಂದು ಏನು ಅವರ ಹೆಸರು ಸೈಯದ್ ಪಾಚಾ ಮಖಾನ್ ಅಂತ ಹೇಳಿ ಅವರ ಅವರು ಕೊಟ್ಟಂತಹ ಒಂದು ಖಚಿತ ಮಾಹಿತಿ ಮೇರೆಗೆ ಅಲ್ಲಿ ನಗರದ ಸಿ ಎನ್ ಸಿಬ್ಬಂದಿಗಳು, ನಗರದ ಬಿ ಎಚ್ ರಸ್ತೆಯ ಒಂದು ಅಧಿಕಾರಿಗಳು, ಕ್ರೈಮ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ರಾಮಕೃಷ್ಣಯ್ಯ ಮತ್ತೆ ಇನ್ನ ಸಿ ಎಚ್ ಅವರ ನೇತೃತ್ವದಲ್ಲಿ ಅಲ್ಲಿ ಮೊಹಮ್ಮದ್ ಸಮೀರ್ ಬಿನ್ ಮೊಹಮ್ಮದ್ ರಫಿ, ಎಸ್ ಇವರು ಬೇರೆ ಎಷ್ಟು ವರ್ಷದವರಲ್ಲ, ಕೇವಲ ಬರೀ ಹತ್ತೊಂಬತ್ತು ವರ್ಷದ ಯುವಕ. ಇವ್ರ ಕೈಯಲ್ಲಿ ಈಗ ಒಂದು ಕೆ ಜಿ ಇನ್ನೂರ ಇಪ್ಪತ್ತು ಗ್ರಾಂ ತೂಕದ ಗಾಂಜಾನ ಮಾನತ್ ಪಡಿಸ್ಕೊಂಡು ಈಗ ತನಿಖೆಯನ್ನು ಮುಂದುವರಿಸ್ತಾ ಇದ್ದಾರೆ. ಎಸ್, ನಿಜವಾಗ್ಲೂ ಇದು ಯಾವ ರೀತಿಯಾಗಿದೆ ಅಂದ್ರೆ ಕೇವಲ ಹತ್ತೊಂಬತ್ತು ವರ್ಷದ ಯುವಕ ಸುಮಾರು ಐವತ್ತು ಸಾವಿರ ಬೆಲೆ ಬಾಳುವಂತಹ ಗಾಂಜಾವನ್ನ ಮಾರ್ತಾ ಇದ್ದಾನೆ ಅಂದ್ರೆ ಅದೇ ಈಗ ನೋಡಿ ನೀವೇ ಊಹಿಸ್ಕೊಳ್ಬೇಕಾಗತ್ತೆ ತುಮಕೂರಿನಲ್ಲಿ ಇನ್ನೆಷ್ಟರ ಮಟ್ಟಿಗೆ ಇದರ ಒಂದು ವ್ಯವಹಾರಗಳು ಅವ್ಯವಹಾರದಾಗಿ ನಡೀತಾ ಇದೆ ಅಂತ ಅಲ್ರಿ. ಹತ್ತೊಂಬತ್ತು ವರ್ಷದ ಯುವಕನ ಕೈಲಿ ಈ ರೀತಿಯಾಗಿ ತಗಲಾಕೊಂಡಿದ್ದಾನೆ ಅಂದ್ರೆ ಪಾಪ ಇವನಿಗಿನ್ನ ಇನ್ನೂ ದೊಡ್ಡವರು ಇರೋರು ಇನ್ನೂ ಎಷ್ಟು ದೊಡ್ಡದಾಗಿ ಮಾಡ್ತಾ ಇರ್ಬೇಕಾಗತ್ತೆ ತುಮಕೂರಿನಲ್ಲಿ. ಎಸ್, ಈಗಾಗಲೇ ಸಾಕಷ್ಟು ಬೆಳಕಿಗೆ ಬಂದಿದೆ. ತುಮಕೂರಿನ ಎಸ್ I T back gate ನಲ್ಲಿ ಈ ಒಂದು ಶೋಕಿ ಹೆಚ್ಚಾಗ್ಬಿಟ್ಟಿದೆ ಇವಾಗ ಇತ್ತೀಚಿನ ದಿನಗಳಲ್ಲಿ. ಏನೋ ಒಂದು ಸಿಗರೇಟ್ ಸೇದಿದ್ರೇನೆ ಒಂದ್ ರೀತಿಲಿ ಐಷಾರಾಮಿ ಲಕ್ಸುರಿಯಸ್ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದೇನೆ ಅನ್ನುವಂತಹ ಮನೋಭಾವನೆ ಈಗ ಮಕ್ಕಳಲ್ಲಿ ಬಂದ್ಬಿಟ್ಟಿದೆ. ಅಂತಹ ಒಂದು ಪರಿಸ್ಥಿತಿಗೆ ತಲುಪಿರುವಂತದ್ದು. ಎಸ್ I T back ಗೇಟ್ಗೆ ಹೋಗ್ಬಿಟ್ರೆ ನಿಜವಾಗ್ಲೂ ಎಂತ, ಇನ್ನು ಈಗ ತಾನೇ ಪಿ ಯು ಸಿ ಮುಗಿಸ್ಕೊಂಡು ಪಾಪ ಹೊಸದಾಗಿ ಬೇರೆ ಹಳ್ಳಿಯಲ್ಲಿ ವಿದ್ಯಾಭ್ಯಾಸ ಮಾಡಿ ಸಿಟಿಗೆ ಬಂದಾಗ ಪ್ಯಾಟೆ ಹುಡುಗ ಏನು ಹಳ್ಳಿ ಹುಡುಗ ಪ್ಯಾಟೆಗೆ ಬಂದ ಅನ್ನಂಗೆ ಆಗ್ತದಲ್ಲ, ಆ ರೀತಿಯಾಗಿ ಎಲ್ಲರೂ ಸಹ ಇದಕ್ಕೆ ಮಗ್ನರಾಗ್ತಾ ಇದ್ದಾರೆ ಈಗ. ಎಸ್, ತುಮಕೂರಿನಲ್ಲಿ ಇದಕ್ಕೆ ಕಡಿವಾಣ ಹಾಕ್ಲೇಬೇಕಾಗುತ್ತೆ. ಎಸ್, ಈಗ ಸದ್ಯ ನೋಡಿ ಬರೋಬ್ಬರಿ ಬರೀ ಹತ್ತೊಂಬತ್ತು ವರ್ಷದ ಯುವಕ ಈಗ ಒಂದು ಕೆ ಜಿ ಗಾಂಜಾನೊಂದಿಗೆ ಸಿಗಾಕೊಂಡಿರುವಂತನು. ಇನ್ನಾಗಾದ್ರೆ ಇವ್ರ ಹಿಂದೆ ಇರೋರ್ನ ಇದೇ ರೀತಿಯಾಗಿ ಒಂದೊಂದಾಗಿ ಒಬ್ಬೊಬ್ಬರಾಗಿ ಒಬ್ಬರಾಗಿ ಇಡ್ತಾ ಹೋದ್ರೆ ಇನ್ನು ಎಷ್ಟು ಜನ ಸಿಗ್ಬೋದು? ಎಸ್, ಇನ್ನ ಇದನ್ನ ಇಲ್ಲಿಗೆ ಬಿಡಲ್ಲ ಅನ್ಸುತ್ತೆ ನಮಗೂ ಅಷ್ಟೇ. ಯಾಕಂದ್ರೆ ಈಗಾಗಲೇ ಹಲವಾರು ಪ್ರಕರಣಗಳನ್ನ ಬೇಟೆಯಾಡಿದ್ದಾರೆ ನಮ್ಮ ತುಮಕೂರು ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಕೆ ವಿ ಅಶೋಕ್ ಅವರು. ಎಸ್, ಹಾಗಾದ್ರೆ ಮುಂದಿನ ದಿನ ಇದನ್ನ ಬೆನ್ನತ್ತಿ ಮತ್ತಷ್ಟು ದೊಡ್ಡದಾಗಿ ಬೇಟೆ ಆಡುವಂತಹ ಪ್ರಯತ್ನಕ್ಕೆ ಮುಂದಾಗ್ತಾರ, ಕಾದ್ ನೋಡ್ಬೇಕಾಗುತ್ತೆ.